ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾಗಿ ಚಂದ್ರಶೇಖರ ಪಾಟೀಲ ಮತ್ತು ಉಪಾಧ್ಯಕ್ಷರಾಗಿ ಪ್ರಭು ಸಾಂಬಾರೆ ಅವಿರೋಧ ಆಯ್ಕೆಯಾದರು. ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತಲಾ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣೆ ಅಧಿಕಾರಿ ಶಶಿಕಲಾ ಪಾಟೀಲ ನೂತನ ಅಧ್ಯಕ್ಷರಾದ ಚಂದ್ರಶೇಖರ ಪಾಟೀಲ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರಭು ಸಾಂಬಾರೆಯವರ ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು. ನಂತರ ಬ್ಯಾಂಕಿನ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷ ಮತ್ತು ಆಡಳಿತ ಮಂಡಳಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿ ಪ್ರಮಾಣ ಪತ್ರ ವಿತರಿಸಲಾಯಿತು. ನೂತನ ಅಧ್ಯಕ್ಷ ಚಂದ್ರಶೇಖರ ಪಾಟೀಲ ಮಾತನಾಡಿ, ಆಡಳಿತ ಮಂಡಳಿ ಸದಸ್ಯರ, ಸಿಬ್ಬಂದಿಗಳ ಮತ್ತು ಗ್ರಾಹಕರ ಸಹಕಾರದಿಂದ ಬ್ಯಾಂಕ್ ಅಭಿವೃದ್ಧಿ ಪಥದಲ್ಲಿ ಸಾಗಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ವಿಜಯ ರವದಿ ಮಾತನಾಡಿ, ಬ್ಯಾಂಕ್ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಿದ್ದು, ಅದೇ ರೀತಿ ಎಲ್ಲ ಸದಸ್ಯರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸಹಕಾರ ನೀಡಲಾಗುವುದು ಎಂದರು. ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಚುನಾವಣೆ ಪ್ರಕ್ರಿಯೆಯನ್ನು ಸರಳ ಮತ್ತು ಯಶಸ್ವಿಯಾಗಿ ಜರುಗಿಸಿದ ಸಹಕಾರ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾವಣೆ ಅಧಿಕಾರಿ ಶ್ರೀಮತಿ ಶಶಿಕಲಾ ಪಾಟೀಲ ಇವರನ್ನು ಸಂಸ್ಥೆ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸದಸ್ಯರಾದ ಶ್ರೀ ಸೋಮಣ್ಣ ಗಂಧ, ಶ್ರೀ ಮಲ್ಲಿಕಾರ್ಜುನ ತೇರಣಿ, ಶ್ರೀ ಶಿವಾನಂದ ನೂಲಿ, ಶ್ರೀ ಸೋಮಶೇಖರ ಪಟ್ಟಣಶೆಟ್ಟಿ, ಶ್ರೀ ಚಂದ್ರಶೇಖರ ಪಾಟೀಲ, ಶ್ರೀ ಶಂಕರಗೌಡ ಪಾಟೀಲ, ಶ್ರೀ ಸುಭಾಷ ಪಾಟೀಲ, ಶ್ರೀ ವಿಜಯ ರವದಿ, ಶ್ರೀ ಸಿದ್ದೇಶ್ವರ ಹೆದ್ದೂರಶೆಟ್ಟಿ, ಶ್ರೀಮತಿ ಗೌರವ್ವ ನಾಯ್ಕ, ಶ್ರೀಮತಿ ಸುವರ್ಣ ಹುಂಡೆಕಾರ, ಶ್ರೀ ಮೌನೇಶ ಪೋತದಾರ, ಶ್ರೀ ರಾಜು ಬಾಗಲಕೋಟಿ, ಶ್ರೀ ಮಲ್ಲಿಕಾರ್ಜುನ ಕೋಟ್ಯಾಗೋಳ, ಶ್ರೀ ಪ್ರಭು ಸಾಂಬಾರೆ, ವ್ಯವಸ್ಥಾಪಕ ಶ್ರೀ ಕೆಬಿ ಬಂದಾಯಿ ಉಪಸ್ಥಿತರಿದ್ದರು. ನಂತರ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಗರದ ಪ್ರಮುಖರು ಶುಭಾಶಯ ಕೋರಿ ಅಭಿನಂದಿಸಿದರು. ಸತ್ಯದ ಧ್ವನಿ, ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, ಸಿಎಲ್ ಒಂಬತ್ತು ಕನ್ನಡ ನ್ಯೂಸ್, ಹುಕ್ಕೇರಿ.
ಹುಕ್ಕೇರಿ ಇದಕ್ಕೆ ಶ್ರೀ ಚಂದ್ರಶೇಖರ್ ಮಲಗೌಡ ಪಾಟೀಲ್ ಇವರನ್ನು ಅಧ್ಯಕ್ಷರೆಂದು ಅವಿರೋಧವಾಗಿ ಇವತ್ತಿನಿಂದ ಐದು ಐದು ವರ್ಷ ಶ್ರೀ ಪ್ರಭು ವೀರಭದ್ರ ಸಾಂಬಾರಿ ಅವರು ತಮ್ಮ ನಾಮಪತ್ರವನ್ನು ಕೊಟ್ಟಿರ್ತಾರೆ. ಸೂಚಕರಾಗಿ ವಿಜಯಕುಮಾರ್ ಬಾಳಪ್ಪ ರೌದಿ ಅವರು ಹಾಗೂ ಅನುಮೋದಕರಾಗಿ ರಾಜ್ಕುಮಾರ್ ಮಹಾದೇವ್ ಬಾಗಲಕೋಟೆ ಇವರು ಅನುಮೋದನೆ ಮಾಡಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಇವರನ್ನು ಅವಿರೋಧವಾಗಿ ಶ್ರೀ ಪ್ರಭು ವೀರಭದ್ರ ಸಾಂಬಾರಿ ಅವರನ್ನು ಮುಂದಿನ ಐದು ವರ್ಷಗಳ ಅವಧಿಗಾಗಿ ಆಯ್ಕೆ ಮಾಡಲಾಯಿತು.
ಹ್ಞೂ ಹೌದು ಸರ್, ಬ್ಯಾಂಕ್ ಎರಡು ಬ್ಯಾಂಕ್ ಇದೆ, ಎಷ್ಟು
ಆಗೈತ್ರಿ, ಆಗೈತ್ರಿ, ನೆಕ್ಸ್ಟ್ದು ಆಗಿಲ್ರಿ ಅವು.
ಕೊಡ್ತೇನೆ.
ಚೇರ್ಮನ ಮತ್ತು ವೈಸ್ ಚೇರ್ಮನ ಏನು ಬೇರೆ ಏನು ಹಮ್ಮದು ಇರೋದಿಲ್ಲ. ಎಲ್ಲ ನಿಮ್ಮ ಹಂಗೆ ಕೂಡಿ ಒಂದು ಚಂದಂಗೆ ಹೊಂದ್ಕೊಂಡು ಹೋಗೋದು ಮೊದಲಿಂದ ಬಂದದ್ದೈತಿ. ಆ ಪ್ರಕಾರ ನಾವು ನಡ್ಕೋತೇವೆ. ನೀವು ಕೋಆಪ್ರೇಷನ್ ಕೊಡ್ರಿ, ನಾವು ಪೂರ್ಣ ಸಹಕಾರದಿಂದ ಹೋಗೋಣ. ಬ್ಯಾಂಕಿನ ಹಿಸ್ಟ್ರಿ ರವರಿಯವ್ರು ಹೇಳ್ರಿ, ಹತ್ತೊಂಬತ್ತು ನೂರ ಐವತ್ತನೇ ಇಸ್ವ್ಯಾಗ ಇದು ಬಂದಾಗಿತ್ತು. ಆಮೇಲೆ ಐವತ್ತೈದನೇ ಇಸ್ವ್ಯಾಗ ಈಗ ನೀವೆಲ್ಲ ಪ್ರಚಾರಕ್ಕೆ ಹೋದಾಗ ಸುಭಾಷ್ ಪಾಟೀಲ್ ಮಲಗೌಡ ಪಾ ಸುಭಾಷ್ ಮಲಗೌಡ ಪಾಟೀಲ್ ಯಾರ ಅಂತ ಕೇಳ್ತಾರೆ. ಇವರು ಇವ್ರ ಫಾದರ ಅವ್ರು ಬಾಂಬೆ ಹೈಕೋರ್ಟ್ ಜಡ್ಜ್ ಇದ್ದರು.
ಅದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಇದ್ದವರ ಎಲ್ಲರೂ ಹೊಂದಾಣಿಕೆ ಹಾಕೊಂಡು ಬಂದೇವಿ. ಮುಂದೇನೂ ಆ ರೀತಿ ನಾವು ಸಹಕಾರ ಕೊಡ್ತೀವಿ, ಅವರಂತೂ ಎಲ್ಲರ ಜೊತೆಗೆ ತೊಗೊಂಡು ಹೋಗ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನನ್ನಲ್ಲಿದೆ. ಆ ನಿಟ್ಟಿನಲ್ಲಿ ಯಾಕಂದ್ರೆ ಇವತ್ತು ಭಾಳ ಪೈಪೋಟಿ ಯುಗ ಆಯ್ತು ಬ್ಯಾಂಕಿಂಗ್ ಲೈನ್. ಅಂಥ ಯುಗದಲ್ಲಿ ನಮ್ಮ ಬ್ಯಾಂಕ್ ಹಿಂದೂ ಒಳ್ಳೆ ಕೆಲಸ ಮಾಡಿದೆವು. ತಮ್ಮೆಲ್ಲರ ಸಹಕಾರದಿಂದ ಬ್ಯಾಂಕಿನೂ ಭಾಳ ನಾವು ಉನ್ನತೀಕರಣ ಮಾಡ್ಬೇಕಾಗಿ ಸುಮಾರು ಐದು ಆರು ಬ್ರ್ಯಾಂಚ್ ಮಾಡಿದ್ದೇವೆ. ಅಷ್ಟೇ ಬ್ರ್ಯಾಂಚ್ ಮಾಡಿದ್ರೆ ಸಾಗಲ್ಲ. ಆ ಬ್ಯಾಂಕ್ಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಎಲ್ಲರೂ ಕಂಕಣ ಬದ್ಧರಾಗಬೇಕು. ಬರೀ ನಾವು ನಿರ್ದೇಶಕ ಮಂಡಳಿ ಭಾಳಷ್ಟು ಸಲ ನೋಡಿದೆವು ನಾವು. ಇವತ್ತು ಅಷ್ಟೇ ಜಲ್ದಿ ಬಂದೇವು ನನಗೆ ಅನಿಸಿದ ಮಟ್ಟಿಗೆ. ಇಂಟ್ರೆಸ್ಟ್ ತೊಗೊಂಡ ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸೋಣ. ಅವರಿಬ್ಬರ ನೇತೃತ್ವದಲ್ಲಿ ಬ್ಯಾಂಕ್ ಅಭಿವೃದ್ಧಿ ಹೊಂದಲಿ, ನಾವು ಎಲ್ಲ ಸಹಕಾರ ಕೊಡೋಣ ಅಂತ ಹೇಳ್ತಾ ಇವತ್ತು.